ಅವರು ಈ ಭರತ ಭರತನಾಟ್ಯ ಶಾಸ್ತ್ರ ಇತ್ತು.
ಹ್ಮ್ ಹ್ಮ್
ಹಸ್ತಾಧ್ಯಾಯ ಹೇಳುವಂಥ ಒಂದು ವಿಭಾಗದಲ್ಲಿ ಅವರು ತುಂಬ ಪರಿಣತಿ ಇತ್ತು, ಅಭ್ಯಾಸ ಮಾಡಿದ್ದ. ಅವರ ತಂದೆ ಹತ್ರ ಶಾಸ್ತ್ರೋಕ್ತ ಅಭ್ಯಾಸ ಮಾಡಿದ್ದ. ಅಂದರೆ ಆ ಹಸ್ತಾಧ್ಯಾಯದಲ್ಲಿ ಬರುವ ಬೇರೆ ಬೇರೆ ಮುದ್ರೆಗಳು, ಅದು ಪತಾಕ ಹಸ್ತ, ಅರ್ಧ ಪತಾಕ ನೆಂಟರು ಹೀಗೆ ಮಾಡ್ತಿದ್ದೆ, ಅವೆಲ್ಲ ಬೋಧಿಸ್ತಿದ್ದೆ.
ಮುದ್ರೆಗಳು ಮುದ್ರೆಗಳು ಹಾ ಹಾ ಚೆನ್ನಾಗಿ ಬಳಸ್ತಿದ್ರು ಎಲ್ಲ ಪಾತ್ರ ಇದೆಲ್ಲ.
ಹೌದೌದು. ಅದೇ ಮಾನಿನಿ ಮಣಿಯೇ ಬಾರೆ ಮಂಜುಳ ನಾಗವೇಣಿ, ಮಾನಿನಿ ಮಣಿ ಬಾರೆ ಮಂಜುಳ ನಾಗವೇಣಿ ಮೋಹನದ ಮೇರೆ ಮುದ್ದು ಮೋಗವ ತೋರೆ ದ್ವಾರಕಿಗೆ ನೀ ಹೋಗಿ ಬೇಗದಿ ಮರಜನಕನ ಕಂಡು ನಮ್ಮೊಳು ವೈರ ವರ್ಮವು ಬೇಡ ಸರ್ವಥ ಸಾರಿ ದೂರಿದೆ ಎಂದು ಹೇಳು ನಿಮ್ಮ ನೀನಿ ಮಣಿ.
ಹಾ.
ಮಾನಿನಿ ಮಣಿ ಬಾರೆ ಮಾನಿನಿ ಮಣಿ ಬಾರೆ ಮಂಜುಳಾ ಮೋಹನ ಮೋಹನದ ಮೋಹನದ. ಮುದ್ದು ಮೋಗವ ತೋರೆ ದ್ವಾರಕೆಗೆ ನೀ ಹೋಗಿ ಬೇಗನೆ, ದ್ವಾರಕೆಗೆ ನೀ ಹೋಗಿ ಬೇಗನೆ, ಮಾರಜನಕನ ಕಂಡು ನಮ್ಮೋಳು ವೈರವರ್ಮವು ಬೇಡ ಸರ್ವಥ ಸಾರಿದೂರಿದೆ ಎಂದು ಹೇಳು ನಿಮ್ಮ ಕಾಳಗಕ್ಕೆ ಬಂದರೆ ಶತಮಖ ಬ್ರಹ್ಮಾದಿಗಳು ಪಶುಪತಿಯು ಬೆಂಬಲವಾದಡಂಗೆ. ಇದನ್ನು ಶತಮಖ ಬ್ರಹ್ಮಾದಿ ಬ್ರಹ್ಮಾದಿಗಳು ಪಶುಪತಿಯು ಬೆಂಬಲ ವಾದಡಂಗೆ. ಸಹಜವಾಗಿ ನಮಗೆ ಅಂದಾಜು ಮಾಡ್ಕೊಂಬ ಟೈಮ್ ಮಾಡ್ತೀವಿ.